ಲೆಟ್ ಯು ಟೆಲ್ ಯು ಒನ್ ಥಿಂಗ್ ದಟ್ ವಾಟ್ ಎವರ್ ಯು ಪೀಪಲ್ ಆಫ್ ಕರ್ನಾಟಕ್ ಡೂ ಇಟ್ಸ್ ಆಲ್ವೇಸ್ ವೆರಿ ಗ್ರ್ಯಾಂಡ್ ಇಟ್ಸ್ ಆಲ್ವೇಸ್ ವೆರಿ ಬ್ಯೂಟಿಫುಲ್ ಆ್ಯಂಡ್ ದಿಸ್ ಈಸ್ ಎನ್ ಎಕ್ಸಾಂಪಲ್ ಆಫ್ ಇಟ್ ಕರ್ನಾಟಕದ ಜನ ಏನೇ ಮಾಡಿದರೂ ಕೂಡ ಅದು ವಿಶೇಷವಾಗಿರುತ್ತೆ ಮತ್ತು ಒಂದು ರೀತಿಯಲ್ಲಿ ದಾಖಲೆಯನ್ನು ನಿರ್ಮಾಣ ಮಾಡುತ್ತೆ ಅನ್ನೋದಕ್ಕೆ ಈ ಭವನವೇ ಉದಾಹರಣೆಯಾಗಿ ಸಾಕ್ಷಿಯಾಗಿದೆ ಸೊ ಸಿದ್ದರಾಮಯ್ಯ ಜಿ And Anjana and all those, all those who have worked to actualize, to really give the finishing touches, and to hold the function today, this grand function where people from all over the states have come to do all that. It, I congratulate you for it. Thank you so much. ಇಂಥ ಒಂದು ಭವ್ಯವಾದಂಥ ಉದ್ಘಾಟನಾ ಸಮಾರಂಭಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ಜನ ಹರಿದು ಬಂದಿದ್ದಾರೆ ಇದಕ್ಕೆ ವಿಶೇಷವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರನ್ನು ಹಾಗೆ ಶ್ರೀ ಎಚ್ ಆಂಜನೇಯ ಅವರನ್ನು ಅಭಿನಂದಿಸ್ತೇನೆ ಮೈ ಫಾದರ್ ಇನ್ ದೌಸ್ ಪೀಪಲ್ ಕಮಿಂಗ್ ಟು ಮೀಟ್ ಹಿಮ್ ಫಾರ್ ವರ್ಕ್ ಆರ್ ಜಸ್ಟ್ ಟು ಮೀಟ್ ಹಿಮ್ Just like that, he would always say, Has anyone come from Karnataka? Please call him inside. Please call her inside immediately. He would never let them wait. I have seen that. However busy he was, he loved the people of Karnataka. ನಮ್ಮ ತಂದೆ ಬಾಬು ಜಗಜೀವನ್ ರಾಮ್ ಅವರನ್ನ ಭೇಟಿ ಮಾಡೋದಕ್ಕೆ ಕೆಲಸದ ನಿಮಿತ್ತ ಸಾಕಷ್ಟು ಜನ ಬರ್ತಾ ಬರ್ತಾಯಿದ್ರು ಕೆಲವರು ಹಾಗೆ ಅವ್ರನ್ನ ಭೇಟಿ ಮಾಡಿಕೊಂಡು ಹೋಗೋಣ ಅನ್ನುವ ಕಾರಣಕ್ಕೂ ಬರ್ತಾ ಬರ್ತಾಯಿದ್ರು ಅದರಲ್ಲಿ ನಮ್ಮ ತಂದೆಯವರು ಕರ್ನಾಟಕದಿಂದ ಯಾರಾದರೂ ಬಂದಿದ್ದಾರಾ ನೋಡಿ ಅಂತ ಕೇಳಿ ಕರ್ನಾಟಕದಿಂದ ಬಂದಿದ್ದವರನ್ನು ಯಾವತ್ತೂ ಕೂಡ ಅವರು ಕಾಯಿಸ್ತಾ ಇರಲ್ಲ ತಕ್ಷಣವೇ ಅವರ ಭೇಟಿಯನ್ನು ಮಾಡ್ತಾಯಿದ್ರು